ಸುಮಾರು 22 ವರ್ಷಗಳ ನಂತರ ಇಂತಹ ಅದ್ಭುತ ರಥಸಪ್ತಮಿ ಬಂದಿದೆ. ಅಪ್ಪಿ ತಪ್ಪಿಯೂ ಈ ತಪ್ಪನ್ನು ಮಾತ್ರ ಮಾಡಲೇಬೇಡಿ. ಮಾಡಿದರೆ ನಿಮ್ಮ ಅದೃಷ್ಟವೇ ಕೈ ತಪ್ಪಬಹುದು. ಸಾಲಬಾಧೆ ಅಥವಾ ಹಣಕಾಸಿನ ತೊಂದರೆ ಇದ್ದಲ್ಲಿ ಕಷ್ಟ ಪಡ್ತಿದ್ದೀರಾ? ಹಾಗಾದರೆ ಈ ರಥಸಪ್ತಮಿಯ ದಿನ ನಿಮ್ಮ ಮನೆಯ ಹೊರಗೆ ಈ ಒಂದು ದೀಪವನ್ನು ಹಚ್ಚಿ ನೋಡಿ, ನಿಮ್ಮ ಅದೃಷ್ಟವೇ ಬದಲಾಗುತ್ತದೆ. ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ತಿಂಗಳು ಜನವರಿ 25ನೇ ತಾರೀಕು ಭಾನುವಾರ ರಥಸಪ್ತಮಿ ಹಬ್ಬ ಬಂದಿದೆ. ಸುಮಾರು 22 ವರ್ಷಗಳ ನಂತರ ಇಂತಹ ಅದ್ಭುತವಾದ ರಥಸಪ್ತಮಿ ಬಂದಿದೆ. ಈ ರಥಸಪ್ತಮಿಯ ದಿನ ಸೂರ್ಯ ಭಗವಂತ ಹುಟ್ಟಿದ ದಿನ. ಭಾನುವಾರದಂದೇ ರಥಸಪ್ತಮಿ ಬರುವುದು ಬಹಳ ವಿಶೇಷ. ಹಾಗಾಗಿ ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿತ್ತು ಎಂದರೆ ನಿಮ್ಮ ಮೇಲೆ ಸೂರ್ಯನ ಅನುಗ್ರಹ ಇದೆ ಎಂದೇ ಅರ್ಥ. ನೀವು ತುಂಬ ಅದೃಷ್ಟವಂತರು. ಇಂತಹ ಅದ್ಭುತ ದಿನವನ್ನು ಅಪ್ಪಿ ತಪ್ಪಿಯೂ ಮಿಸ್ ಮಾಡಿಕೊಳ್ಳಲೇಬೇಡಿ. ರಥಸಪ್ತಮಿ ಪೂಜಾ ವಿಧಾನ ಮತ್ತು ನಿಯಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲು ವಿಡಿಯೋಗೆ ಲೈಕ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಜನವರಿ 25 ಭಾನುವಾರ ರಥಸಪ್ತಮಿ ಬಂದಿದೆ. ಈ ದಿನ ಬೆಳಗ್ಗೆ ಬೇಗ ಏಳಬೇಕು. ಸೂರ್ಯ ಹುಟ್ಟುವ ಮೊದಲೇ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಎದ್ದು ತಲೆ ಸ್ನಾನ ಮಾಡಲೇಬೇಕು. ಭಾನುವಾರ ಅಲ್ವಾ ಅಂತ ಸೋಂಬೇರಿತನ ಮಾಡಿ ತಡವಾಗಿ ಏಳಬೇಡಿ. ಈ ರಥಸಪ್ತಮಿಯ ದಿನ ನಿಮ್ಮ ಮನೆಯ ಹೊಸ್ತಿಲ ಮುಂದೆ ಖಂಡಿತವಾಗಿಯೂ ರಥದ ರಂಗೋಲಿ ಹಾಕಬೇಕು. ನೀವು ಹಾಕುವ ರಥದ ರಂಗೋಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿರಲಿ. ರಂಗೋಲಿಯಲ್ಲಿ ಬಿಡಿಸುವ ಹಗ್ಗದ ಗೆರೆಗಳು ನಿಮ್ಮ ಮನೆಯ ಹೊಸ್ತಿಲವರೆಗೂ ಬರಲಿ. ಮುಖ್ಯವಾಗಿ ಈ ರಥಸಪ್ತಮಿಯ ದಿನ ಉಪ್ಪು ತಿನ್ನಬಾರದು ಎಂದು ಪಂಡಿತರು ಹೇಳುತ್ತಾರೆ. ಏಕೆಂದರೆ ಸಪ್ತಮಿಯ ದಿನ ಉಪ್ಪು ತಿಂದರೆ ನಿಮ್ಮ ಜಾತಕದಲ್ಲಿರುವ ಅದೃಷ್ಟ ಕಡಿಮೆಯಾಗುತ್ತದೆ. ಹಾಗೆಯೇ ಈ ದಿನ ಅಪ್ಪಿ ತಪ್ಪಿಯು ಹೆಚ್ಚಿದ ತರಕಾರಿಗಳನ್ನು ತಿನ್ನಬೇಡಿ. ಪ್ರತಿಯೊಬ್ಬರೂ ತಪ್ಪದೆ ಅವರೇಕಾಯಿ ಪಲ್ಯವನ್ನು ತಿನ್ನಲೇಬೇಕು. ಈ ದಿನ ತಲೆ ಸ್ನಾನ ಮಾಡಿದರೆ ನಿಮ್ಮ ಜಾತಕದಲ್ಲಿರುವ ಅಷ್ಟದರಿದ್ರಗಳು ದೂರವಾಗಿ ಅದೃಷ್ಟ ಒದಗಿ ಬರುತ್ತದೆ. ವಿಶೇಷವಾಗಿ ಈ ರಥಸಪ್ತಮಿಯ ದಿನ ತಲೆಯ ಮೇಲೆ ಎಳ್ಳು ಮತ್ತು ಎಕ್ಕದ ಎಲೆ ಇಟ್ಟುಕೊಂಡು ಸ್ನಾನ ಮಾಡಿ. ಹೀಗೆ ಮಾಡುವುದರಿಂದ 7 ಜನ್ಮಗಳ ಪಾಪಗಳು ದೂರವಾಗಿ ತಲತಲಾಂತರದ ಐಶ್ವರ್ಯ ಸಿಗುತ್ತದೆ. ಒಂದು ವೇಳೆ ಎಕ್ಕದ ಎಲೆ ಸಿಗದಿದ್ದರೆ ತಲೆಯ ಮೇಲೆ ಎಳ್ಳು ಮಾತ್ರ ಹಾಕಿಕೊಂಡು ಸ್ನಾನ ಮಾಡಿ, ಅಥವಾ ಅಶ್ವತ್ಥ ಎಲೆಗಳಿಂದ ಸ್ನಾನ ಮಾಡಬಹುದು. ಎಕ್ಕದ ಎಲೆಗಳು ಮೈಗೆ ತಾಗುವಂತೆ ಸ್ನಾನ ಮಾಡಿದರೆ ಆ ಎಲೆಯಲ್ಲಿರುವ ಔಷಧಿ ಗುಣಗಳು ನಮ್ಮ ದೇಹಕ್ಕೆ ಸೇರುತ್ತವೆ. ಇದರಿಂದ ಒಳ್ಳೆಯ ಆರೋಗ್ಯವೂ ಸಿಗುತ್ತದೆ. ಹೀಗೆ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ ಸೂರ್ಯನಿಗೆ ಅರ್ಘ ಅರ್ಪಿಸಿ ನಮಸ್ಕಾರ ಮಾಡಿ. ಈ ಒಂದು ದಿನ ಸೂರ್ಯನಿಗೆ ನಮಸ್ಕರಿಸಿದರೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ನಿಮ್ಮ ಮನೆಯ ಹೊರಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತು ತಾಮ್ರದ ಬಿಂದಿಗೆಯಲ್ಲಿ ನೀರು ತುಂಬಿಸಿ ಅದಕ್ಕೆ ಒಂದು ಕೆಂಪು ಹೂವು ಹಾಕಿ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುತ್ತಾ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ಹೇಳಿ. ಇದರಿಂದ ನಿಮ್ಮ ಜನ್ಮ ಧನ್ಯವಾಗುತ್ತದೆ ಮತ್ತು ಕುಟುಂಬದ ಕಷ್ಟಗಳೆಲ್ಲ ದೂರವಾಗಿ ಒಳ್ಳೆಯ ದಿನಗಳು ಶುರುವಾಗುತ್ತವೆ. ಈ ರಥಸಪ್ತಮಿಯ ದಿನ ಬೇರೆ ಏನೂ ಮಾಡದಿದ್ದರೂ ಪ್ರತಿಯೊಬ್ಬರು ಗೋಧಿ ದೀಪವನ್ನು ಹಚ್ಚಿ ನಿಮ್ಮ ಮನೆಯ ಹೊರಗೆ ಸೂರ್ಯನ ಕಿರಣಗಳು ಬೀಳುವ ಜಾಗದಲ್ಲಿ ಗೋಧಿ ದೀಪ ಹಚ್ಚಿದರೆ ಸಕಲ ಶುಭಗಳು ಉಂಟಾಗುತ್ತವೆ. ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಗೋಧಿ ಹಾಕಿ ಅದರ ಮೇಲೆ ಒಂದು ಮಣ್ಣಿನ ಹಣತೆ ಇಟ್ಟು 7 ಬತ್ತಿಗಳನ್ನು ಬೇರೆ ಬೇರೆಯಾಗಿ ಹಾಕಿ ಎಳ್ಳೆಣ್ಣೆ ಅಥವಾ ಹಸುವಿನ ತುಪ್ಪದಿಂದ ದೀಪ ಹಚ್ಚಿ ಈ ದೀಪಕ್ಕೆ ಅರಿಶಿನ ಕುಂಕುಮ ಹೂಗಳಿಂದ ಅಲಂಕಾರ ಮಾಡಿ ಸೂರ್ಯನಿಗೆ ಮತ್ತು ದೀಪಕ್ಕೆ ನಮಸ್ಕಾರ ಮಾಡಿ. ಈ ದೀಪವನ್ನು ಮನೆಯೊಳಗೆ ಹಚ್ಚಬಾರದು, ಹೊರಗಡೆ ಸೂರ್ಯನ ಬಿಸಿಲು ಬೀಳುವ ಜಾಗದಲ್ಲೇ ಹಚ್ಚಬೇಕು. ಹೀಗೆ ಮಾಡಿದರೆ ಹಣಕಾಸಿನ ವಿಷಯದಲ್ಲಿ ತುಂಬ ಒಳ್ಳೆಯದಾಗುತ್ತದೆ. ಜೀವನದಲ್ಲಿ ಸಾಮಾನ್ಯ ಹಂತದಿಂದ ಉನ್ನತ ಹಂತಕ್ಕೆ ಬೆಳೆಯುತ್ತೀರಾ. ಈ ರಥಸಪ್ತಮಿಯ ದಿನ ಮಾಡುವ ಪೂಜೆಗೆ 10 ಪಟ್ಟು ಪುಣ್ಯ ಸಿಗುತ್ತದೆ. ರಥಸಪ್ತಮಿಯ ದಿನ ಹಸುವಿನ ತುಪ್ಪದಿಂದ ದೇವರ ಮನೆಯಲ್ಲಿ ದೀಪಾರಾಧನೆ ಮಾಡಿ. ಇದರಿಂದ ಆರ್ಥಿಕ ಸಮಸ್ಯೆ ದೂರವಾಗಿ ಧನ ಲಾಭವಾಗುತ್ತದೆ. ಹಾಗೆಯೇ ಈ ದಿನ ಪ್ರತಿಯೊಬ್ಬರೂ ಮನೆಯಲ್ಲಿ ಕಡ್ಡಾಯವಾಗಿ ಹಾಲು ಉಕ್ಕಿಸಲೇಬೇಕು. ಈ ದಿನ ಹಾಲು ಉಕ್ಕಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ಹಾಗಾಗಿ ಸ್ಟವ್ ಅನ್ನು ಶುಭ್ರವಾಗಿ ತೊಳೆದು ಅರಿಶಿನ ಕುಂಕುಮದ ಬಟ್ಟು ಇಟ್ಟು ಹಾಲು ಉಕ್ಕಿಸಿ. ಈ ಹಾಲಿಗೆ ಹೊಸ ಅಕ್ಕಿ, ಬೆಲ್ಲ, ಸ್ವಲ್ಪ ತುಪ್ಪ ಮತ್ತು ಏಲಕ್ಕಿ ಹಾಕಿ ಪಾಯಸ ಮಾಡಿ. ಈ ಪಾಯಸವನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಅವರೇ ಎಲೆಯ ಮೇಲೆ ಈ ಪಾಯಸವನ್ನು ಹಾಕಿ ದೇವರಿಗೆ ಅರ್ಪಿಸಿ. ನಿಮ್ಮ ಮನಸ್ಸಿನ ಆಸೆಗಳನ್ನು ಕೇಳಿಕೊಂಡರೆ ಅದು ತಕ್ಷಣ ಈಡೇರುತ್ತದೆ. ಅವರದ ಎಲೆಯ ಮೇಲೆ ಬಿಸಿ ಬಿಸಿ ಆ ಪಾಯಸವನ್ನು ನೈವೇದ್ಯ ಮಾಡಿದರೆ ಆ ಎಲೆಯಲ್ಲಿರುವ ಔಷಧಿ ಗುಣಗಳು ಪರಮಾನ್ನಕ್ಕೆ ಸೇರುತ್ತವೆ. ಈ ನೈವೇದ್ಯವನ್ನು ನಿಮ್ಮ ಕುಟುಂಬದವರೆಲ್ಲ ಸೇವಿಸಿದರೆ ಅನಾರೋಗ್ಯ ಸಮಸ್ಯೆಗಳು ದೂರವಾಗಿ ದೀರ್ಘಾಯುಷ್ಯೂ ಸಿಗುತ್ತದೆ. ಒಂದು ವೇಳೆ ಅವರ ಎಲೆ ಸಿಗದಿದ್ದರೆ ವೀಳ್ಯದೆಲೆಯ ಮೇಲೆ ನೈವೇದ್ಯ ಮಾಡಿ. ಈ ದಿನ ಮನೆಯಲ್ಲಿ ದೀಪ ಹಚ್ಚುವವರು ಕೆಂಪು ಹೂಗಳಿಂದ ದೇವರನ್ನು ಪೂಜಿಸಿದರೆ ಸಕಲ ಐಶ್ವರ್ಯಗಳೂ ಸಿಗುತ್ತವೆ. ಹಾಗೆಯೇ ನಮ್ಮಲ್ಲಿ ಬಹಳಷ್ಟು ಜನರು ಈ ದಿನ ಅವರೇ ಕಾಳುಗಳಿಂದ ಚಿಕ್ಕದಾಗಿ ರಥವನ್ನು ತಯಾರಿ ಮಾಡಿ ಪೂಜಿಸುತ್ತಾರೆ. ಏಕೆಂದರೆ ಈ ದಿನ ಸೂರ್ಯ ಭಗವಂತ 7 ಕುದುರೆಗಳ ಚಿನ್ನದ ರಥದ ಮೇಲೆ ಉತ್ತರಾಯಣ ಪುಣ್ಯಕಾಲದಲ್ಲಿ ಸಂಚರಿಸುತ್ತಾನೆ. ಹಾಗಾಗಿ ಸೂರ್ಯನ ರಥದ ಸಂಕೇತವಾಗಿ 7 ಅವರೆಗಳಿಂದ ರಥ ಮಾಡಿ ಪೂಜೆ ಮಾಡಲಾಗುತ್ತದೆ. ಅವರೇ ಕಾಳುಗಳಿಂದ ರಥ ಮಾಡಿ ನಿಮ್ಮ ಪೂಜಾ ಕೋಣೆಯಲ್ಲಿಟ್ಟು ಅದಕ್ಕೆ ಕುಂಕುಮದ ಬೊಟ್ಟು ಇಟ್ಟು ಹೂಗಳನ್ನು ಸಮರ್ಪಿಸಿ ನಮಸ್ಕಾರ ಮಾಡಿ. ಹೀಗೆ ಮಾಡುವುದರಿಂದ ಚರ್ಮ ವ್ಯಾಧಿಗಳು, ಕಣ್ಣಿನ ಸಮಸ್ಯೆಗಳು ಮತ್ತು ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ಹಾಗೆಯೇ ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳು ಖಂಡಿತವಾಗಿಯೂ ಸಂತಾನ ಪ್ರಾಪ್ತಿಯಾಗುತ್ತದೆ. ಪೂಜೆ ಮುಗಿದ ಮೇಲೆ ರಥದಲ್ಲಿರುವ 7 ಅವರೆಗಳನ್ನು ತೆಗೆದು ಅಡುಗೆಯಲ್ಲಿ ಬಳಸಿ.
ತಿನ್ನಬೇಕು. ಪೂಜಿಸಿದ ಆ ಕಾಯಿಗಳನ್ನು ಹೊರಗೆ ಎಸೆಯಬೇಡಿ. ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ದರೆ ಅಲ್ಲಿ ಅಕ್ಕಿ ಹಿಟ್ಟಿನಿಂದ ರಥದ ರಂಗೋಲಿ ಹಾಕಿ ದೀಪ ಹಚ್ಚಿ. ರಥಸಪ್ತಮಿಯ ದಿನ ಸೂರ್ಯದೇವನು ತನ್ನ ಶಕ್ತಿಯುತವಾದ ಕಿರಣಗಳಿಂದ ಭಕ್ತರನ್ನು ಆಶೀರ್ವದಿಸುತ್ತಾನೆ. ಹಾಗಾಗಿ ಈ ದಿನ ಪ್ರತಿಯೊಬ್ಬರೂ ಸೂರ್ಯನನ್ನು ನೋಡುತ್ತಾ ನಿಮ್ಮ ಮನಸ್ಸಿನ ಆಸೆಯನ್ನು ಬೇಡಿಕೊಂಡು ನಮಸ್ಕಾರ ಮಾಡಿ. ನಿಮ್ಮ ಕೋರಿಕೆಗಳು ಖಂಡಿತ ಈಡೇರುತ್ತವೆ. ಇನ್ನು ಈ ರಥಸಪ್ತಮಿಯ ದಿನ ಅಪ್ಪಿ ತಪ್ಪಿಯೂ ಮಾಂಸಾಹಾರ ತಿನ್ನಬೇಡಿ. ಭಾನುವಾರ ಬಂದಿದೆ ಅಲ್ವಾ ಎಂದು ಮಾಂಸಾಹಾರ ಅಥವಾ ಮದ್ಯ ಸಹವಾಸಕ್ಕೆ ಹೋಗಬೇಡಿ. ಈ ದಿನ ಮಾಂಸಾಹಾರ ಸೇವಿಸಿದರೆ ಇಲ್ಲದ ತೊಂದರೆಗಳು ಬೆನ್ನತ್ತುತ್ತವೆ. ಈ ದಿನ ನೀವು ಬೇರೆ ಏನೇ ಮಾಡದಿದ್ದರೂ ಒಂದು ಶಕ್ತಿಯುತವಾದ ಮಂತ್ರವನ್ನು ಜಪಿಸಿ. ಅದೇ ಓಂ ಆದಿತ್ಯಾಯ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸಿದರೆ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಸೂರ್ಯದೇವನಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ದಿನ ಪ್ರತಿಯೊಬ್ಬರೂ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಿ. ಕೆಂಪು ಬಟ್ಟೆ ಧರಿಸುವುದರಿಂದ ಅದೃಷ್ಟ ಮತ್ತು ಐಶ್ವರ್ಯ ಹೆಚ್ಚಾಗುತ್ತದೆ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಅಭಿವೃದ್ಧಿ ಬೇಕೆನ್ನುವವರು ಗೋಮಾತೆಗೆ ಆಹಾರ ನೀಡಿ ನಮಸ್ಕಾರ ಮಾಡಿ. ಇದರಿಂದ ಕೆಲಸದಲ್ಲಿ ಪ್ರಮೋಷನ್ ಮತ್ತು ವ್ಯಾಪಾರದಲ್ಲಿ ಲಾಭ ಸಿಗುತ್ತದೆ. ನಿಮ್ಮ ಪತಿಯ ಆದಾಯ ಹೆಚ್ಚಾಗಬೇಕು ಮತ್ತು ಶ್ರೀಮಂತರಾಗಬೇಕು ಎಂದರೆ ಈ ದಿನ ಹಸುವಿಗೆ ಬೆಲ್ಲವನ್ನು ತಿನ್ನಿಸಿ. ಇದರಿಂದ ನಿಮ್ಮ ಯಜಮಾನರ ಆದಾಯ ದುಪ್ಪಟ್ಟಾಗುತ್ತದೆ. ಸಾಲದ ಬಾಧೆ ಇರುವವರು ಹಸುವಿಗೆ ರೊಟ್ಟಿಗಳನ್ನು ತಿನ್ನಿಸಿ, ಸಾಲಗಳೆಲ್ಲ ತೀರುತ್ತವೆ. ಇನ್ನು ದುರಾದೃಷ್ಟದಿಂದ ಬಳಲುತ್ತಿರುವವರು ಈ ದಿನ ಒಂದು ತಾಮ್ರದ ಉಂಗುರವನ್ನು ಹಾಕೊಂಡು ಉಂಗುರದ ಬೆರಳಿಗೆ ಧರಿಸಿ.
ಇದರಿಂದ ಜಾತಕದಲ್ಲಿರುವ ದುರಾದೃಷ್ಟ ದೂರವಾಗಿ ಅದೃಷ್ಟ ಒದಗಿ ಬರುತ್ತದೆ. ಬಡತನದಿಂದ ಬಳಲುತ್ತಿರುವವರು ಒಂದು ವೀಳ್ಯದೆಲೆಯ ಮೇಲೆ ಒದ್ದೆಯಾದ ಗಂಧದಿಂದ ದುಂಡಗೆ ಸೂರ್ಯನ ಚಿತ್ರವನ್ನು ಬಿಡಿಸಿ ಆ ಎಲೆಯನ್ನು ನಿಮ್ಮ ಬೀರುವಿನಲ್ಲಿ ಹಣ ಇಡುವ ಜಾಗದಲ್ಲಿ ಇಡಿ. ಹೀಗೆ ಮಾಡಿದರೆ ಆಕಸ್ಮಿಕ ಧನ ಲಾಭವಾಗಿ ಶ್ರೀಮಂತರಾಗುವ ಅವಕಾಶವಿರುತ್ತದೆ. ಈ ದಿನ ಯಾರ ಮೇಲೂ ಕೋಪ ಮಾಡಿಕೊಳ್ಳಬೇಡಿ. ಜಗಳದಿಂದ ದೂರವಿರಿ. ಪತಿ ಪತ್ನಿ ಜಗಳವಾಡಬಾರದು. ಹಗಲು ಹೊತ್ತು ನಿದ್ರೆ ಮಾಡಬಾರದು. ಮಹಿಳೆಯರು ಒಂದು ಹೊತ್ತು ಉಪವಾಸ ಇರುವುದು ತುಂಬ ಒಳ್ಳೆಯದು. ಇದು ಜನ್ಮ ಜನ್ಮಗಳ ಪುಣ್ಯವನ್ನು ತಂದುಕೊಡುತ್ತದೆ. ರಥಸಪ್ತಮಿಯ ಸಾಯಂಕಾಲ ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಜಲಾಭಿಷೇಕ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ದಿನ ಸೂರ್ಯಯಂತ್ರವನ್ನು ತಂದು ಪೂಜಾ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ಮನೆಯಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿ. ಈ ದಿನ ಪ್ರತಿಯೊಬ್ಬರೂ ಎರಡು ವಸ್ತುಗಳನ್ನು ದಾನ ಮಾಡಲೇಬೇಕು. ಒಂದು ಛತ್ತರಿ, ಮತ್ತೊಂದು ಚಪ್ಪಲಿ. ಇವುಗಳನ್ನು ದಾನ ಮಾಡಿದರೆ ಜನ್ಮ ಜನ್ಮಗಳ ಪಾಪ ಕಳೆದು ಅಷ್ಟೈಶ್ವರ್ಯ ಸಿಗುತ್ತದೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಕುಟುಂಬದವರು ಮತ್ತು ಬಂಧು ಬಳಗದವರೊಂದಿಗೆ ಹಂಚಿಕೊಳ್ಳಿ, ಅವರಿಗೂ ಉಪಯುಕ್ತವಾಗಲಿ. ಹಾಗೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.